ರಾಜಕಾರಣದಲ್ಲಿ ಸೆಪ್ಟೆಂಬರ್ ಕ್ರಾಂತಿಯ ಚರ್ಚೆ ಜೋರಾಗಿ ನಡೀತಾ ಇದೆ. ದುರ್ಗಾ ಪರಮೇಶ್ವರಿ ಮೊರೆ ಹೋಗಿದ್ದಾರೆ ಪರಮೇಶ್ವರ್. ಬೆಳಗ್ಗೆಯಿಂದ ಚಂಡಿಕಾ ಹೋಮ ಪ್ರಕ್ರಿಯೆ ನಡೀತಾ ಇದೆ. ದೇವಸ್ಥಾನದ ಪ್ರಾಂಗಣದಲ್ಲಿ ನಡೀತಾ ಇರೋ ಚಂಡಿಕಾ ಹೋಮ ವಿಧಿವಿಧಾನದಲ್ಲಿ ಸಚಿವ ಪರಮೇಶ್ವರ್ ಭಾಗಿಯಾದ್ರು. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ದೇವಸ್ಥಾನ ಇದು. ಪತ್ನಿ ಕನ್ನಿಕಾ ಜೊತೆ ಚಂಡಿಕಾ ಹೋಮದಲ್ಲಿ ಭಾಗಿಯಾಗಿದ್ದಾರೆ. ವಿಘ್ನೇಶ್ ಭಟ್ ನೇತೃತ್ವದಲ್ಲಿ ನಡೀತಾ ಇರುವ ಚಂಡಿಕಾ ಹೋಮ. ರಾಜಕಾರಣದಲ್ಲಿ ಸೆಪ್ಟೆಂಬರ್ ಕ್ರಾಂತಿಯ ಚರ್ಚೆ ಜೋರಾಗಿ ನಡೀತಾ ಇರುವಾಗ ದುರ್ಗಾ ಪರಮೇಶ್ವರಿ ಮೊರೆ ಹೋಗಿದ್ದಾರೆ ಪರಮೇಶ್ವರ್ ಅವರು. ಬೆಳಗ್ಗೆಯಿಂದ ಚಂಡಿಕಾ ಹೋಮದಲ್ಲಿ ಭಾಗಿಯಾಗಿದ್ದಾರೆ. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ದೇವಸ್ಥಾನ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಾಂಗಣದಲ್ಲಿ ನಡೀತಾ ಇರುವ ಚಂಡಿಕಾ ಹೋಮ. ಹೋಮದ ವಿಧಿವಿಧಾನದಲ್ಲಿ ಸಚಿವ ಪರಮೇಶ್ವರ್ ಪತ್ನಿ ಕನ್ನಿಕಾ ಜೊತೆ ಭಾಗಿಯಾಗಿದ್ದಾರೆ. ವಿಘ್ನೇಶ್ ಭಟ್ ನೇತೃತ್ವದಲ್ಲಿ ನಡೆದಿರುವ ಚಂಡಿಕಾ ಹೋಮ. ರಾಜ್ಯ ಕಾಂಗ್ರೆಸ್ನಲ್ಲಿ ಅನೇಕ ಬೆಳವಣಿಗೆಗಳಾಗ್ತಾ ಇದೆ. ಈ ಬೆಳವಣಿಗೆಯ ಮಧ್ಯೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ದೇವರ ಮೊರೆ ಹೋಗಿದ್ದಾರೆ. ದುರ್ಗಾ ಪರಮೇಶ್ವರಿ ಮೊರೆ ಹೋಗಿದ್ದಾರೆ. ಬೆಳಗ್ಗೆಯಿಂದ ಚಂಡಿಕಾ ಹೋಮದಲ್ಲಿ ಭಾಗಿಯಾಗಿದ್ದಾರೆ.
ಜನಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ, ನಮ್ಮ ರಾಜ್ಯದ ಹಿತವನ್ನು ಕಾಪಾಡೋದಕ್ಕೆ ಪ್ರಾರ್ಥನೆ ಸಲ್ಲಿಸಿದ್ದೇನೆ. ಸ್ವಾಭಾವಿಕವಾಗಿ ಆ ಪ್ರಾರ್ಥನೆ ನಮಗೂ ಆಗುತ್ತೆ. ಹಾಗಾಗಿ ಇದರಲ್ಲಿ ವಿಶೇಷತೆ ಏನಿಲ್ಲ. ಯಾವ ವಿಶೇಷವಾಗಿ ಏನೋ ಅವರಿಗೆ ಕೇಳೋದಕ್ಕೆ ಬಂದಿದ್ದಾರೆ ಎನ್ನುವಂಥ ಕಲ್ಪನೆ ಬೇಕಾಗಿಲ್ಲ. ನಾನು ಈ ತಾಯಿಯ ದರ್ಶನ ಸುಮಾರು 2012-13ರಲ್ಲಿ ಬಂದಿದೆ. ನಾನು ಆ ಸಂದರ್ಭದಲ್ಲಿ ಪಕ್ಷದ ಅಧ್ಯಕ್ಷನಾಗಿದ್ದೆ. ನಮ್ಮ ಸರ್ಕಾರ 13ರಲ್ಲಿ ಬರಬೇಕು ಅಂಥೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದೆ. ಸರ್ಕಾರ ಬಂತು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್ ಸಂಪರ್ಕದಲ್ಲಿದ್ದಾರೆ. ಶಶಿಧರ್, ರಾಜಕಾರಣಿಗಳು ಈ ರೀತಿ ಪೂಜೆ ಪುನಸ್ಕಾರ ಮಾಡಿಸೋದು ಸಹಜ, ಕಾರಣ ಕೇಳಿದ್ರೆ ಅಂತದ್ದೇನು ವಿಶೇಷ ಇಲ್ಲ ಅಂತಾರೆ. ಬಟ್ ಕಾರಣ ಇಲ್ಲದೆ, ಉದ್ದೇಶ ಇಲ್ಲದೆ ಇಂಥ ಪೂಜೆಗಳನ್ನ ನಡೆಸೋದಿಲ್ಲ. ಏನ್ ಕಾರಣ ಇರ್ಬೋದು? Because ರಾಜ್ಯ ಕಾಂಗ್ರೆಸ್ನ ಸಾಕಷ್ಟು ಡೆವಲಪ್ಮೆಂಟ್ ಆಗ್ತದೆ.
ಏನು ಸೆಪ್ಟೆಂಬರ್ ಕ್ರಾಂತಿಯ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಅವ್ರು ಎಷ್ಟು ಅಲ್ಲಗಳೆದ್ರು ಕೂಡ ಇದರಲ್ಲೇನೋ ಇದೆ ಅನ್ನುವಂತಹ ಸಂಶಯ ಬರುವಂತದ್ದು ಸಹಜ. ಅದನ್ನು ಸ್ವತಃ ಗೃಹ ಸಚಿವರು ಕೂಡ ಹೇಳ್ತಾರೆ, ನಾನೇನು ಹೇಳಿದ್ರು ಕೂಡ ನೀವು ಈ ಭಾವನೆಯಲ್ಲೇ ಇರ್ತೀರಿ ಅನ್ನುವಂಥದ್ದು. ಸೊ ನನಗೆ ವೈಯಕ್ತಿಕ ಮನೋಭಿಲಾಷೆಗಳು ಇರಬಾರ್ದು ಅಂತ ಏನಾದ್ರೂ ಇದೆಯಾ ಅನ್ನುವ ಮಾತು ಅವರು ಆಡಿರುವಂತದ್ದು. ನಿಮ್ಮ ಮನೋಕಾಮನೆ ಏನು ಅಂತ ಕೇಳಿದಾಗ ಸಾರ್ವಜನಿಕವಾಗಿ ಲೋಕಕ್ಕೆ ಕಲ್ಯಾಣ ಆಗ್ಲಿ ಅಂತ ಪ್ರಾರ್ಥಿಸಿದ್ದೇನೆ, ಲೋಕಕ್ಕೆ ಕಲ್ಯಾಣ ಆಗುವಾಗ ನನಗೆ ಕಲ್ಯಾಣ ಆಗಬಾರ್ದು ಅಂತ ಏನಾದ್ರೂ ಇದೆಯಾ ಅನ್ನುವಂತ ಒಂದು ಪ್ರಶ್ನೆ ಬಹಳ ಮಾರ್ಮಿಕವಾಗಿಯೂ ಕೂಡ ಕೇಳಿದ್ದಾರೆ. ಬೆಳ್ಮಣ್ಣುವಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇಲ್ಲಿಯ ಭಕ್ತರು ಕೂಡ ಹೌದು ಪರಮೇಶ್ವರ್ ಅವರು. ಈ ಹಿಂದೆ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲೂ ಕೂಡ ಇಲ್ಲಿಗೆ ಸತತವಾಗಿ ಭೇಟಿ ಕೊಡ್ತಾ ಇದ್ರು. ಆ ಚುನಾವಣೆಯ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಸಲ್ಲಿಸಿದ್ದೆ, ಆನಂತರ ನಮ್ಮ ಸರ್ಕಾರ ಬಂತು. ಸೊ ಈ ದೇವಿಯ ಬಗ್ಗೆ ನನಗೆ ವಿಶೇಷವಾದ ನಂಬಿಕೆ ಇದೆ. 13, 14ರಿಂದ ಸತತವಾಗಿ ನಾನು ಸಂಪರ್ಕದಲ್ಲಿದ್ದೇನೆ ಅನ್ನುವಂತ ಮಾತನ್ನ ಹೇಳುವುದರ ಜೊತೆಗೆ ಇವತ್ತು ನಡೆಸಿದಂತಹ ಯಾಗ ಇದು ಲೋಕ ಕಲ್ಯಾಣಾರ್ಥ, ಲೋಕಕ್ಕೆ ಒಳ್ಳೇದಾಗ್ಲಿ, ಸದ್ಯದಲ್ಲಿ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿರುವಂತಹ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡಿದ್ದೇನೆ ಅನ್ನುವಂತ ಮಾತನ್ನ ಮಾರ್ಮಿಕವಾಗಿ ಹೇಳಿದ್ದಾರೆ. ಮತ್ತು ಇಲ್ಲಿ ಬಂದ ಸಂದರ್ಭದಲ್ಲಿ ಅವರು ಸಿಎಂ ಜೊತೆಗೂ ಕೂಡ ಮಾತುಕತೆ ನಡೆಸಿರುವಂತದನ್ನು ಅವರೇ ಸ್ವತಃ ಬಹಿರಂಗಪಡಿಸಿದ್ದಾರೆ. ಅಂದ್ರೆ ದೆಹಲಿ ಭೇಟಿಯ ಬಗ್ಗೆ, ಸಿಎಂ ದೆಹಲಿ ಭೇಟಿಯ ಬಗ್ಗೆ ಈಗ ತಾನೇ ನಾನು ಮಾತನಾಡಿದ್ದೇನೆ, ಅದೊಂದು ನಾರ್ಮಲ್ ಆದ ಭೇಟಿ ಆಗಿರುತ್ತೆ, ಅದಕ್ಕೆ ವಿಶೇಷ ಅರ್ಥಗಳನ್ನು ಕಲ್ಪಿಸೋದು ಬೇಡ ಅಂತೇಳಿ ಹೇಳಿದ್ರು ಕೂಡ ಸಿಎಂ ಜೊತೆಯೂ ಕೂಡ ಅವರು ಇವತ್ತು ಮಾತುಕತೆ ನಡೆಸಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಗಮನ ಸೆಳೆಯುವಂತಹ ಸಂಗತಿ. ದೆಹಲಿ ಭೇಟಿಯ ಬಗ್ಗೆ ವಿಶೇಷವಾದ ಅರ್ಥ ಕಲ್ಪಿಸೋದು ಬೇಡ, ಅದೊಂದು ಅಫಿಷಿಯಲ್ ಭೇಟಿ, ಇಬ್ಬರು ಕೂಡ ಅಫಿಷಿಯಲ್ ಆಗಿ ಅಲ್ಲಿ ಹೋಗುವಂತದ್ದು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಇದನ್ನು ಹೊರತುಪಡಿಸಿದ್ರೆ ನಾಳೆ ಅವರದ್ದು ಅಧಿಕೃತವಾದ ಕಾರ್ಯಕ್ರಮ ಮಂಗಳೂರಿನಲ್ಲಿ ಇರುವಂತದ್ದು, ಶಾಂತಿ ಸಭೆಯನ್ನ ಮಂಗಳೂರಿನಲ್ಲಿ ಅವರು ನಡೆಸುವವರಿದ್ದಾರೆ. ಸೊ ಅದಕ್ಕೆ ಪೂರ್ವಭಾವಿಯಾಗಿ ಟಿಪಿಯಲ್ಲಿ ಯಾವುದೇ ಅವರ ಪ್ರವಾಸದಲ್ಲಿ ಯಾವುದೇ ಮೆನ್ಷನ್ ಇರಲಿಲ್ಲ. ಖಾಸಗಿಯಾಗಿ ಉಡುಪಿಗೆ ಬಂದಿದ್ದಾರೆ. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಬೆಳ್ಮಣ್ಣು ಅನ್ನುವಲ್ಲಿ ಇರುವಂತಹದ್ದು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇಲ್ಲಿ ಒಬ್ಬ ಪ್ರಸಿದ್ಧ ಜ್ಯೋತಿಷಿ ಕೂಡ ಇದ್ದಾರೆ, ಅವರನ್ನ ಇವರು ವಿಶೇಷವಾಗಿ ನಂಬುತ್ತಾರೆ ಕೂಡ. ಈ ಹಿಂದಿನ ವಿಚಾರಗಳನ್ನ ನಾವು ತೆಗೆದುಕೊಳ್ಳೋದಾದ್ರೆ ಇಲ್ಲಿ ನಿರಂತರವಾಗಿ ದೇವೇಗೌಡರು ಇರ್ಬೋದು ಅಥವಾ ಧರಮ್ ಸಿಂಗ್ ಕಾಲದಲ್ಲಿ ಅವರು ಸಿಎಂ ಆಗಿದ್ದ ಕಾಲದಲ್ಲಿ ಅವರಿಗೆ ಕಂಟಕಗಳು ಬಂದಾಗ ಅವರು ಕೂಡ ನಿರಂತರವಾಗಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟದ್ದನ್ನ ನಾವು ನೋಡಿದ್ದೇವೆ. ಸೊ ಆ ದೃಷ್ಟಿಯಿಂದ ಪರಮೇಶ್ವರ್ ಅವರ ಇವತ್ತಿನ ಭೇಟಿ ಬಹಳ ಮಹತ್ವ ಪಡೆದುಕೊಳ್ಳುತ್ತೆ. ಆದ್ರೆ ಅವರು ಹೇಳುವಂತದ್ದು, ನಾನು ಶಾಂತಿ ಸಭೆಗೆ ಬರುವವನಿದ್ದೆ, ಬರುವಾಗ ನನ್ನ ಮಡದಿ ಕೂಡ ಬರ್ತೇನೆ ಅಂತ ಹೇಳಿ ಹೇಳಿದ್ರು. ಶ್ರೀಮತಿ ಬರ್ತೇನೆ ಅಂತ ಹೇಳಿ ಹೇಳುವಾಗ ಬಿಟ್ಟು ಬರ್ಲಿಕ್ಕಾಗುತ್ತಾ? ಆದ್ರಿಂದ ಅವರನ್ನು ಕರ್ಕೊಂಡು ನಾನು ದೇವಸ್ಥಾನಕ್ಕೆ ಬಂದಿದ್ದೇನೆ ಅನ್ನುವಂತ ಮಾತನ್ನ ಹೇಳಿ ಅವರು ತೇಲಿಸಿ ಬಿಟ್ಟಿದ್ದಾರೆ. ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ಯಾಗವನ್ನ ನಾನು ನಡೆಸಿರುವಂತದ್ದು ಅನ್ನುವಂಥದ್ದನ್ನ ಯಾವ ರೀತಿ ಪ್ರಶ್ನೆ ಕೇಳಿದ್ರು ಕೂಡ ಅವರ ಉತ್ತರ ಕೂಡ ಅದೇ ಆಗಿತ್ತು. ಆದ್ರೆ ಲೋಕಕ್ಕೆ ಒಳ್ಳೇದಾಗುವಾಗ ನನಗೂ ಒಳ್ಳೇದಾಗದೆ ಇರುತ್ತಾ ಅನ್ನುವಂತ ಪ್ರಶ್ನೆಯನ್ನು ಕೂಡ ಮಾರ್ಮಿಕವಾಗಿ ಅವರು ಕೇಳಿದ್ದಾರೆ.
Okay,
Shweta.
yes, thank you Shashidhar ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.